ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಇಂದು ಎಲ್ಲೆಡೆ ಕೂಡ ಶ್ರೀ ಗಣೇಶನ ಜಪ, ಗಣೇಶನ ಆರಾಧನೆ, ಗಣೇಶ ಸ್ಥಾಪನೆ, ಜಗವೆಲ್ಲ ಗಣೇಶಮಯವಾಗಿತ್ತು. ಅದರಲ್ಲೂ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣ ಹಾಗೂ ತಾಲೂಕಿನಾದ್ಯಂತ ಅತ್ಯಂತ ಸಂಭ್ರಮ, ಸಡಗರ, ಭಕ್ತಿ ವಿಜೃಂಭಣೆಯಿಂದ ಗಣೇಶನ ಮೆರವಣಿಗೆ ಮತ್ತು ಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ವಿಶೇಷ ಎನ್ನುವಂತೆ ಹೂವಿನಹಡಗಲಿ ಪಟ್ಟಣದಲ್ಲಿ ವಂಶಿ ಗ್ರೂಪಿನ ಯುವಕರು ಜಲ್ಸನ್ ಗುರು, ರುದ್ರೇಶ್ ಅಕ್ಕಂಡಿ, ಗಿರೀಶ್ ವಾಲಿಗುರು, ಕೆ ಮಧುಸೂದನ್, ಮಂಜುನಾಥ್, ಗಿರಿ ವಾಲ್ಮೀಕಿ ಸೇರಿದಂತೆ ಎಲ್ಲ ಯುವಕರು ಕೂಡ ವಿಶೇಷ ಎನ್ನುವಂತೆ ಎತ್ತಿನ ಬಂಡಿ ಮೆರವಣಿಗೆಯ ಮೂಲಕ ಶ್ರೀ ಗಣೇಶನನ್ನು ಕರೆತಂದದ್ದು ಅತ್ಯಂತ ಭಕ್ತಿ ಪೂರ್ವಕವಾದಂತಹ ಸಮೇಳ ಹಾಗೂ ವಾದ್ಯಗಳನ್ನು ಬಾರಿಸುವುದರ ಮೂಲಕ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದು ಅದ್ಭುತವಾಗಿತ್ತು. ನಂತರ ಏನೋ 18 ವರ್ಷಗಳ ಕಾಲ ಯುವಕರು ವಿನಾಯಕ ಮಿತ್ರ ಮಂಡಳಿಯವರು ಹಡಗಲಿಕ ರಾಜ ಎನ್ನುವಂತಹ ಒಂದು ಹೆಸರಿನಲ್ಲಿ ವಿಘ್ನೇಶ್ವರನನ್ನು ಸ್ಥಾಪಿಸ್ತಾ ಬಂದಿದ್ದಾರೆ. ಅದು ಕೂಡ ವಿಶೇಷವಾಗಿತ್ತು. ರಾಮದೇವ್ರ ಗುಡಿ ಹತ್ತಿರ ಎರಡು ಗಣೇಶನ, ಒಂದು ಚಿಣ್ಣರ ಗಣೇಶ, ಇನ್ನೊಂದು ಒಂದು ದೊಡ್ಡ ಗಣೇಶನನ್ನು ಸ್ಥಾಪಿಸುವುದರ ಮೂಲಕ ಅಲ್ಲಿಯೂ ಕೂಡ ಭಕ್ತಿಯ ಸಮರ್ಪಣೆಯನ್ನು ಮಾಡಲಾಯಿತು. ಇನ್ನು ಬಹುಮುಖ್ಯವಾಗಿ ಶ್ರೀ ತೇರು ಆಂಜನೇಯ ದೇವಸ್ಥಾನದ ಬಳಿ ಪ್ರತಿ ವರ್ಷವೂ ಸ್ಥಾಪನೆಯಾಗ್ತಿರುವಂತಹ ಹಿಂದೂ ಮಹಾಗಣಪತಿ ದರ್ಶನವನ್ನು ಪಡೆದರು ಶಾಸಕರಾದಂತಹ ಕೃಷ್ಣ ನಾಯಕ್ ಅವರು, ಸಿಪಿಐ ದೀಪಕ್ ಬೋಸರೆಡ್ಡಿಯವರು, ಹರ ಗುರು ಚರಮೂರ್ತಿಗಳೆಲ್ಲರೂ ಕೂಡ ಈ ಒಂದು ಹಿಂದೂ ಮಹಾಗಣಪತಿಗೆ ದರ್ಶನ ತೆರಳುವುದರ ಮೂಲಕ, ಪೂಜೆಗೆ ತೆರಳುವುದರ ಮೂಲಕ ದರ್ಶನಾಶೀರ್ವಾದವನ್ನು ಪಡೆದರು. ವಿಶೇಷವಾಗಿ ಪಟ್ಟಣದ MP Prakash ನಗರದ ಪ್ಲಾಟ್ನಲ್ಲಿ ಪ್ರತಿ ವರ್ಷವೂ ಕೂಡ ಯುವಕರು ಗಣೇಶನನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಅತ್ಯಂತ ವಿಜೃಂಭಣೆಯಿಂದ, ಶ್ರದ್ಧೆಯಿಂದ, ಭಕ್ತಿ ಪೂರ್ವಕವಾದಂತಹ ಒಂದು ಪೂಜಾ ಕೈಂಕರ್ಯಗಳನ್ನು ನೆರವೇರಿಸುವುದರ ಮೂಲಕ ಒಂದು ಗಣೇಶನ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಎಚ್ ಪೂಜಪ್ಪನವರು ಕೂಡ ಪಾಲ್ಗೊಂಡಿದ್ದರು, ಗಣೇಶನ ದರ್ಶನವನ್ನು ಪಡೆದರು. ಶ್ರೀ ತೇರು ಆಂಜನೇಯ ದೇವಸ್ಥಾನದಲ್ಲಿ, ದೇವಸ್ಥಾನದ ಮುಂಭಾಗದಲ್ಲಿ ಸ್ಥಾಪನೆಗೊಂಡಂತಹ ಒಂದು ಏನು ಗಣೇಶನ ದರ್ಶನವನ್ನು ಪಡೆಯುವುದರ ಮೂಲಕ ಕೃಪಾಶೀರ್ವಾದಕ್ಕೆ ಪಾತ್ರರಾದರು. ಜೆ ಶಿವರಾಜ್ ಸೇರಿದಂತೆ ತಂಡ, ಅಲ್ಲಿನ ಎಲ್ಲ ಯುವಕರ ತಂಡ ಹಿಂದೂ ಮಹಾಗಣಪತಿಯನ್ನು ಪ್ರತಿ ವರ್ಷವೂ ಕೂಡ ಪ್ರತಿಷ್ಠಾಪನೆ ಮಾಡ್ತಾ ಬಂದಿದೆ. ಎಲ್ಲ ಏನು ಪ್ರತಿಷ್ಠಾಪನೆಗೊಂಡಂತಹ ಪಟ್ಟಣದಲ್ಲಿ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರತಿಷ್ಠಾಪನೆಗೊಂಡಂತಹ ಎಲ್ಲ ಗಣೇಶನ ಒಂದು ಪೂಜಾ ಕೈಂಕರ್ಯಕ್ಕೆ ಆಶೀರ್ವಚನವನ್ನು ನೀಡುವುದಕ್ಕಾಗಿ ಹರ ಗುರು ಚರಮೂರ್ತಿಗಳು ಪಾಲ್ಗೊಂಡಿದ್ದರು. ಗವಿಮಠದ ಡಾಕ್ಟರ್ ಹಿರಿಶಾಂತ ವೀರ ಮಹಾಸ್ವಾಮಿಗಳು, ಸದ್ಗುರು ಚೌಕಿಮಠದ ಗಾಡಿತಾತ್ನವರು, ಶ್ರೀರಾಮದೇವರ ದೇವಸ್ಥಾನದ ಧರ್ಮಕರ್ತರಾದಂತಹ ರಾಕೇಶಯ್ಯ ರಾಮಸ್ವಾಮಿಯವರು, ಮಲ್ಲಿನಕೇರಿ ಮಠದ ಚನ್ನಬಸವ ಮಹಾಸ್ವಾಮಿಗಳು, ಹಿರೇಹಡಗಲಿ ಅಭಿನವ ಹಾಲಶ್ರೀಗಳು ಸೇರಿದಂತೆ ಎಲ್ಲರೂ ಕೂಡ ಏನು ಗಣೇಶನನ್ನು ಸ್ಥಾಪಿಸುವಂತಹ ಯುವ ತಂಡಗಳಿಗೆ ಹರಸಿ ಆಶೀರ್ವದಿಸಿ ಗಣೇಶನ ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಂಡಿದ್ದರು. ಶಾಸಕರಾದಂತಹ ಕೃಷ್ಣ ನಾಯ್ಕ ಅವರು ತಮ್ಮ ಶಾಸಕರ ಭವನದಲ್ಲಿ, ಕಾಯಕ ಭವನದಲ್ಲಿಯೂ ಕೂಡ ಗಣೇಶನನ್ನು ಪ್ರತಿಷ್ಠಾಪಿಸುವುದರ ಮೂಲಕ ಭಕ್ತಿಯನ್ನು ಮೆರೆದರು ಅಂತಲೇ ಹೇಳ್ಬೋದು. ಭಕ್ತಿಪೂರ್ವಕವಾದಂತಹ ಒಂದು ಗಣೇಶ, ಸರ್ವ ವಿಘ್ನವನ್ನು ನಿವಾರಣೆ ಮಾಡುವಂತಹ ಗಣೇಶ, ಸರ್ವರ ಆರಾಧ್ಯ ದೈವ, ಸರ್ವರು ಕೂಡ ಆರಾಧಿಸುವಂತಹ ಒಬ್ಬ ವಿಘ್ನ ಏನು ಒಂದು ನಿವಾರಕ ಗಣೇಶ, ಸರ್ವರ ಆರಾಧಕ ಆರಾಧ್ಯ ದೈವ, ಸರ್ವರಿಂದಲೂ ಪೂಜಿಸಲ್ಪಡುವಂತಹ ಏಕೈಕ ದೇವ ಅಂತ ಹೇಳಿದರೆ ಅದು ಗಣೇಶ. ಗಣೇಶನ ಸ್ತೋತ್ರ, ಗಣೇಶನ ಮಂತ್ರ, ಗಣೇಶನ ಜಪ ಜಗವೆಲ್ಲ ಗಣೇಶಮಯವಾಗಿತ್ತು. ಎಲ್ಲೆಡೆ ಕೂಡ ಗಣೇಶನ ಜಪವಾಗಿತ್ತು. ಹಿಂದೆ ಗಣೇಶ ವಿಸರ್ಜನೆಯು ಕೂಡ ನಡೆಯಿತು. ಪಟ್ಟಣದ ಕೆಇಬಿ ಇಲಾಖೆಯವರೇನು ಒಂದು ದಿನದ ಗಣೇಶನನ್ನು ಪೂಜಿಸಿ ವಿಸರ್ಜನೆಯನ್ನು ಕೂಡ ಮಾಡಿದರು. ವಿಶೇಷವಾಗಿ ನಾನು ಹೇಳಿದಂತೆ ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ಮೂಲಕ ಗಣೇಶನನ್ನು ಕರೆತಂದಂತಹ ವಂಶಿ ಗ್ರೂಪ್ ವಿಶೇಷವಾಗಿ ಕಂಡಿತು. ಹತ್ತಾರು ಎತ್ತಿನ ಬಂಡಿಗಳ ಮೂಲಕ ಟ್ರ್ಯಾಕ್ಟರಲ್ಲಿ ಗಣೇಶನನ್ನು ಕುಳ್ಳಿರಿಸಿಕೊಂಡು ಮೆರವಣಿಗೆ ಮಾಡುವುದರ ಮೂಲಕ ಪ್ರತಿಷ್ಠಾಪನೆಗೊಳಿಸಿದ್ದು ವಿಶೇಷವಾಗಿತ್ತು. ಹೂವಿನಡಗಲಿಯಲ್ಲಿ ವಿಶೇಷವಾಗಿತ್ತು. ಇಂತಹ ಒಂದು ಭಕ್ತಿ ಪ್ರತಿ ಓಣಿ ಓಣಿಗಳಲ್ಲಿ, ಮನೆ ಮನೆಗಳಲ್ಲಿಯೂ ಕೂಡ ಭಕ್ತಿ ಭಾವ ಇವತ್ತು ಕಂಡುಬಂತು. ಯುವಕರೆಲ್ಲರೂ ಕೂಡ ಗಣೇಶನನ್ನು ಪ್ರತಿಷ್ಠಾಪಿಸುವುದರ ಮೂಲಕ ಪೂಜೆಗೈದು ಭಕ್ತಿಯನ್ನು ಸಮರ್ಪಿಸಿ.